Question mark ಇದೆ.
ಇಲ್ಲ ಇಲ್ಲ.
ಸೊ ಹೋಗ್ಲಿ, ಅಪ್ರೋಚ್ ಬಂದಿತ್ತಾ ಹೆಂಗೆ ಮ್ಯಾಮ್?
ಬಂದಿತ್ತು.
ಓಕೆ.
ಪ್ರತಿ ವರ್ಷ ಬರ್ತಾ ಇದೆ, ಬಟ್ ಈ ಸತಿನೂ ಬಂದಿತ್ತು, ಹೌದು.
ಈ ಸಲ? ಹಾಂ, ಓಕೆ. ಸೊ ಹೋಗ್ಬೋದಿತ್ತಲ್ಲ ಮ್ಯಾಮ್? ಬೇಡ ಅಂತನಾ?
ನೋ.
ಹಾಂ, ಓಕೆ. ಈ ಸಲ ತುಂಬ ಏನಂದರೆ HosaAdhyaya ಅನ್ನೋದು ಒಂದು ಸ್ಟಾರ್ಟ್ ಆಗಿದೆ. ಸೊ ಯಾಕೆ ಬಿಟ್ಕೊಂಡು ಕೊಟ್ರಿ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಈ ಸಲ.
ಏನು HosaAdhyaya ಸ್ಟಾರ್ಟ್ ಆಗಿದೆ?
ಹಾಂ, ಸೊ ಬಿಗ್ ಬಾಸಲ್ಲಿ.
ಓ, ಓಕೆ.
ಸೊ ಈಗಲೇ ಸ್ಟಾರ್ಟಿಂಗಲ್ಲೇ ಸೊ ಡಬಲ್ ಡಿವೈಡ್ ಮಾಡಿದ್ದಾರೆ. ಸೊ ಸ್ವರ್ಗ ಒಂದು ನರಕ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. Oh, very nice, exciting.
Okay.
ನಾನು I guess I am a good watcher. ನಾನು I guess ಆ ಮನೇಲಿ ನಾನು ಚೆನ್ನಾಗಿ ಆಟ ಆಡೋದಿಲ್ಲೇನೋ, ಬಟ್ ನಾನು ಹೊರಗಡೆ ಕೂತು ಎಲ್ಲರನ್ನೂ ನೋಡಿಕೊಂಡು ಎಂಜಾಯ್ ಮಾಡ್ತೀನಿ. It's a very entertaining show. ಯಾರ್ಯಾರೆಲ್ಲ ಹೋಗ್ತಿದಾರಲ್ಲ, ಎಲ್ಲರಿಗೂ all the very best and many congratulations. I am very sure they are all very entertaining.
Okay.
ಅದಕ್ಕೋಸ್ಕರನೇ they are all selected and I am looking forward Bigg Boss ನೋಡೋದಕ್ಕೆ.
okay. ಅಕಸ್ಮಾತಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ ನೀವು ಹೋಗ್ತೀರಾ?
ಇಲ್ಲ ಇಲ್ಲ, ನಾನು ಹೇಳ್ದೆ ಅಲ್ಲ, I not be entertaining. ಹೋಗಿ ಪ್ರಯೋಜನ ಇಲ್ಲ ನಿಮ್ಗೆ ಯಾರಿಗೂ. ಏನ್ ಬೋರಿಂಗು ಅಂತ ಅನ್ಸುತ್ತೆ, ಅದಕ್ಕೆ ಬೇಡ ಬಿಡಿ, ಇರ್ಲಿ.
ಹೌದಾ? Okay okay
madam, ನಿಮ್ಗೆ ಇಷ್ಟ ಆಗಿದ್ದ ಸೀಸನ್ ಯಾವುದು ಮೇಡಮ್ ಬಿಗ್ ಬಾಸ್ ಅಲ್ಲಿ?
ಲಾಸ್ಟ್ ಸೀಸನ್ ಚೆನ್ನಾಗಿತ್ತು. ಯಾ, ನಮ್ರತಾ, ಕಾರ್ತಿಕ್, ವಿನಯ್ ಎಲ್ಲ ಇದ್ರಲ್ಲ, ಸೀಸನ್ ವಾಸ್ ನೈಸ್.
ಹಾಂ
okay
ಎಲ್ಲ ಪ್ರತಿ ಸೀಸನ್ ಕೂಡ I guess ಪ್ರತಿಯೊಂದು ಸೀಸನ್ ಬಂದಾಗ್ಲೂ ಲೇಟೆಸ್ಟ್ ಸೀಸನ್ ನಮ್ಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ.
okay
so ಎಲ್ಲ ಸೀಸನ್ಸನ್ನು ತುಂಬಾನೇ ಚೆನ್ನಾಗಿದೆ.
ಮೇಡಮ್, ಈ ಸಲ ನಿಮಗೆ ಯಾರು ಹೋಗ್ಬೇಕಂತ ಅನ್ಸುತ್ತೆ ನಿಮಗೆ?
I don't know. ಯಾರು ಹೋಗ್ತಿದಾರೋ ಆಲ್ರೆಡಿ ಸೆಲೆಕ್ಟ್ ಆಗಿರ್ತಾರೆ, ಸೊ ನಾನೇನು ಹೆಸರು ತಗೊಳ್ಳಿ? ಸೊ
ಅಲ್ಲ ಅಲ್ಲ, ನಿಮ್ಮ ಪ್ರಕಾರ ಇವ್ರು ಹೋಗ್ಬೋದಿತ್ತಲ್ಲ ಅಂತ.
ನಿಮ್ಗೇನು ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
I don't know, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
okay. Yeah, thank you, thank
Thank you madam. Thank you.
Thank you, thank you so much, guys, thank.
you so much.